ನೀ ಗೆಲ್ಲೋವರೆಗೂ ನಿನ್ನ ಭಕ್ತಿಗೆ ನೀನೆ ಕನ್ನಡಿ, ನಿನ್ನ ನಂಬಿ ಸಾಕು. ಏ ಹೆಸರು ಮಾಡು ಹಸಿರಾಗೋ ಹಾಗೆ, ಉಸಿರು ಹೋದರೂ ಹೆಸರಿರೋ ಹಾಗೆ, ಆ ಚರಿತ್ರೆಗೆ ನೀನೆ ಮುನ್ನುಡಿ, 100 ಸಾರಿ ಕೂಗು. Power of youth. Power of youth. Power of youth. Power of youth. Youth.
ಇನ್ಸೈಟು ನಾವು ಕ್ಲಾಸ್ ಅಲ್ಲ, ಪಕ್ಕ ಮಾಸ್. ಇನ್ಸೈಟ್ಸ್ ಆನ್ ಇಂಡಿಯಾ ಕನ್ನಡ ನಾಡಿನ ಎಲ್ಲ ಯುವಕ ಯುವತಿಯರಿಗೆ ದೇಶದ ಅತ್ಯುನ್ನತ ಅಧಿಕಾರಿ ಮಾಡೋದ್ರಲ್ಲಿ ವಿಶೇಷವಾದ ಹೆಜ್ಜೆ ಗುರುತನ್ನ ಒಡಿದೆ. ಅದರ ರೂವಾರಿ ನಮ್ಮ ವಿನಯ್ ಕುಮಾರ್ ಅವರು. ಬರ್ಲಿ ಜೋರ ಚಪ್ಪಾಳೆ ವಿನಯ್ ಕುಮಾರ್ ಅವರಿಗೆ. ಯಾರೋ ಒಬ್ರು ಕೇಳಿದ್ರಂತೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರಿಗೆ, ಅಜ್ಜರ ನೀವು ಕನ್ನಡ ಬಹಳ ಚಂದ ಮಾತಾಡ್ತಿರಲ್ಲ. ಅವಾಗ ಹೇಳ್ತಾರ, ಲೇ ತಮ್ಯ, ಲೇ ತಮ್ಯ, ನಾ ಕನ್ನಡ ಚಂದ ಮಾತಾಡಲು, ಮಾತಾಡಕ ಕನ್ನಡನೇ ಚಂದದ. ಅಷ್ಟು ಅದ್ಭುತವಾದಂತ ಕನ್ನಡ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಅತ್ಯದ್ಭುತವಾಗಿ ಹೇಳಿದಂತಹ ಕನ್ನಡಿಗರು ನಾವೆಲ್ಲ. ಹಾಗಾಗಿ ಮುಂದಿನ ತಯಾರಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಅದರ ಪರಿಚಯವನ್ನು ಮಾಡಿಕೊಡೋದ್ರಲ್ಲಿ ನಮ್ಮ ಉತ್ತರ ಕನ್ನಡದ ಬೆಡಗಿ ಪೂಜಾರವರು. ಪೂಜಾರವರು ವೇದಿಕೆ ಮೇಲೆ ಬರಬೇಕು. ಬರ್ಲಿ ಜೋರ ಚಪ್ಪಾಳೆ ಪೂಜಾರವರಿಗೆ.
ಹಾ ಹಾ, ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸ್ಬೇಕು. ಹೆಂಗಿತ್ರಪ್ಪ ನಮ್ಮ ಯುವ ತಂಡದ ನೃತ್ಯ? ಚಿತ್ತಾಲ್ ಪತಾಲ್. ಈ ಒಂದು ಅದ್ಭುತ ನೃತ್ಯವನ್ನ ಮಾಡಿದಂತಹ ಯುವ ನೃತ್ಯ ತಂಡದ ಶೋಭಿತಾ, ಭೂಮಿಕಾ, ನಾನಿ, ರಜತ್, ಸಂಕಲ್ಪ್, ವಿಜಯಲಕ್ಷ್ಮಿ, ಆಲ್ಫಿನಾ, ಸೌಮ್ಯ, ಶ್ರೀಕುಟ್ಟಿ ಮತ್ತು ಪೂಜಾರ್ಗೆ ಬರ್ಲಿ ಜೋರಾದ ಶಿಳೆಯೊಂದಿಗೆ ಚಪ್ಪಾಳೆ. ನೋಡ್ರಿ, ಇನ್ಕತನ ನಮ್ಮವ್ರ ಹಾಡ ಹಾಡ್ರು, ನೀವು ಮಸ್ತ್ ಮಜಾ ಮಾಡಿ ಹಾಡ ಹಾಡ್ರಿ, ಡ್ಯಾನ್ಸು ಮಾಡ್ರು, ನೀವು ಕುಣಿದು ಕುಪ್ಪಳಿಸಿರಿ, ಹೌದಿಲ್ಲೋ? ಕಾರ್ಯಕ್ರಮ ಹಿಂಗ ಮುಂದುವರಿಬೇಕಿಲ್ಲೋ? ಹಂಗಾರ ಇದ ಜೋಶ್ ನೀವು ಕಂಟಿನ್ಯೂ ಮಾಡ್ಬೇಕಿಲ್ಲೋ? ಹ್ಞೂ ಅರೆ ಅನ್ರಿ, ಹ್ಞೂ ಅರೆ ಅನ್ರಿ. ಹ್ಞೂ, ಕಂಟಿನ್ಯೂ ಆಕತಿ ಕಾರ್ಯಕ್ರಮ ಇದ ಜೋಶ್ಲೇ. ಹಂಗಾರ ಏ, ಯಾರ್ ನೀನ? ಏ
ಏ, ಏ, ಹುಚ್ಚಿ ಹೋಗ, ಏ ಹುಚ್ಚಿ, ಯವ್ವ ಹುಚ್ಚಿ ಹುಚ್ಚಿನ.
ಮಡಿಲಾಚೆ ದಾಟಿ ಹೋದೆ ಬೆಳಕನ್ನು, ಹಾರಿ ಹೋದ ಅದೆಂತ ಬಾನು, ಕಾಣದೇನೋ ಹೆತ್ತ ಹೆಣ್ಣು, ಒಣಗಿದೆ ಕೈ ಬೆರಳು, ಕೈ ತುತ್ತನು ನೀ ಹರಿಯಲು ನಾಚಿಕೆ ಹೋದೆ.
ಊಟ ಮಾಡು ಕಂದ, ಊಟ ಮಾಡು ಕಂದ. ಏ ಯಾರ ಸತ್ ಮಾಡದ? ಗಪ್ಪ ಕೊಡ್ರಿ. ನನ್ ಕೂಸು ಮಲ್ಗಿದೆ. ಓ, ನನ್ ಕೂಸು ಮಲ್ಗಿದೆ. ಏನು ಹಕೀಕತೆ, ನೀವು ನನ್ನ ಹುಚ್ಚಿ ಅಂತಿದ್ದೀರಾ? ಏನತ್ತಮ್ಮ ಹುಚ್ಚಿ ತರ ಕಾಣ್ತೀನ ನಾನು? ಇಲ್ಲ ಅಲ್ಲ, ಏನ್ ಗೊತ್ತಾ, ನನ್ಗೆ ನನ್ ಮಗನ್ ಮೇಲೆ ಹುಚ್ಚು ಪ್ರೀತಿ, ಅದಕ್ಕೆ ನಾನು ಹುಚ್ಚಿದೆ. ನನ್ ಮಗ ಬೆಳೆದು ದೊಡ್ಡವನಾಗವನೆ. ಈ ಸ್ವಾಮಿ ನಿಂತಾರಲ್ಲ ಅವರಂಗೆ ಅವನೇ. ಅವನನ್ನ ಎತ್ತಿ ಆಡ್ಸಕ್ ಆಗಕ್ಕಿಲ್ಲ. ಅದಕ್ಕೆ ಅವರ ಅಪ್ಪಯ್ಯ ಅವನ್ಗೆ ಈ ಗೊಂಬೆ ಕೊಡ್ಸಿದ್ರು. ಅದಕ್ಕೆ ಇದೇ ನನ್ ಮಗ ಅನ್ಕೊಂಡು ಕೂಸು ಮರಿ ಮಾಡ್ತಾ ಇದ್ದೀನಿ. ನಾನು ಹುಚ್ಚಿನೇ. ನನ್ನ ಗಂಡ ಮದುವೆಗೆ 4 ವರ್ಷಕ್ಕೇನೆ ಕಡ್ದ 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 ನೆಗದ್ ಬಿದ್ದು ಹೋಗ್ಬಿಟ್ಟ, ಹೋಗ್ಬಿಟ್ಟ, ಮಣ್ಣ ಹಾಕ್ಬಿಟ್ಟೆ ನಾನು, ಹೋಗ್ಬಿಟ್ಟ ನನ್ ಗಂಡ. ನಾನು ಬ್ಯಾಸರ ಆಗ್ಲಿಲ್ಲ ತಮ್ಮ, ತಮ್ಮ ಕೇಳಪ್ಪ, ನಾನ್ ಬ್ಯಾಸರ ಆಗ್ಲಿಲ್ಲ. ದುಡ್ದು ನನ್ ಮಕ್ಳನ್ ಬೆಳೆಸೋನಿ. ಒಂದ್ ಗಂಡು ಒಂದ್ ಹೆಣ್ಮಗು ನಂದು. ಮಂಜುನಾಥ್ ಮೇಷ್ಟ್ರವ್ರ.